ಏನೋ ಇದು ಬೆಳಗಾಗಿ ಅದು ಒಳ್ಳೆ ಅಮೀರ್ ಖಾನ್ ತರ ಈ ಪಿಟಿಲ್ ನ ಕುಕೊಂಡು ಕೂತಿದ್ಯಲ್ಲೋ ಅಜೇ ಇದು ಪಿಟಿಲ್ ಅಲ್ಲಜೆ ಗಿ ಗಿಟಾರು ಅದೇ ಇದನ್ನ ಬಾರಿಸ್ತು ಅಮೀರ್ ಖಾನ್ ಅಲ್ಲ ಶಾರುಖ್ ಖಾನ್ ಈ ಖಾನ್ ಅಬ್ರ ಜಾಸ್ತಿ ಆಗ್ಬಿಟ್ಟು ನನಗಂತೂ ಯಾರು ಯಾವ ಖಾನು ಒಂದು ಗೊತ್ತಾಗದಲ್ಲ ಬಿಡು ಖಾನೋ ಜಾನೋ ಇದನ್ನ ಬಾರಿಸ್ಕೊಂಡ್ ಕುತ್ಕೊಂಡ್ರೆ ಹೊಟ್ಟೆಗೆ ಏನ್ ಮಾಡ್ತೀಯಾ ಅಬ್ಬಾ ನನಗಂತು ಈ ಮನೆ ಕೆಲಸ ಮಾಡಿ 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 ಸಾಕಾಗ ಹೋಗಿದೆ ಯು ಡೋಂಟ್ ವರಿ ಅದಕ್ಕೆ ಅಂತಾನೆ ನಾನು ಒಂದು ಸೆಟಪ್ ರೆಡಿ ಮಾಡ್ಕೊಂಡಿದ್ದೀನಿ ಸೆಟಪ್ ಆ ಈ ಪಡ್ ಚೇಡ್ ಯಾಕಡೆ ಸೂಡ್ನೆ ಕುಕ್ ಡಿಸ್ಕೋ ಶಾಂತಿ. ್ರೇನೆ ಇನ್ನು ಇವಳು ಯಾವ ಕಿಂದ್ರೆ ಬಾರಿಸೋಕಾರ್ಕೊಂಡು ಬಂದಪ್ಪ ಸಂಸಾರ ಅನ್ನೋ ಕಿನ್ನರಿ ನಾನು ಇವಳ ಮದ್ವೆ ಆಗಿದ್ದೀನಿ ಮದುವೆ ಮಾಡ್ಕೊಂಡಿದ್ಯಾ ಆದ್ರ ಒಂದೇ ಬ್ಯಾಲೆನ್ಸ್ ಏನೋ ಶೋಭನಾ ಯಾಕೆ ಲೇಟ್ ಮಾಡ್ತಾ ಇದೀರಾ ಫಸ್ಟ್ ನೈಟ್ ಅಲ್ಲಿ ಟೈಮ್ ವೇಸ್ಟ್ ಮಾಡಬಾರ್ದು ಐರಿ ಸಾರಿ ರಮ್ಯಾ ರೀ ಅದು ಅದು ಏನಾಯ್ತು ಹೇಳಿದ್ರೆ ನನಗೆ ಡೈವರ್ಸ್ ಕೊಡಲ್ಲ ತಾನೆ ಶರಣ್ ಹೇಳ್ತೀನಿ ಇಷ್ಟು ಸಣ್ಣ ವಿಷಯಕ್ಕೆ ಯಾರಾದ್ರೂ ಡೈವರ್ಸ್ ಕೊಡ್ತಾರಾ ಆಪರೇಷನ್ ಮಾಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಆಪರೇಷನ್